Oh, sorry, sorry, sorry. ನಾವು ನೋಡಿಲ್ಲ.
ಚಿನ್ಮಯ ರೂಪ ಸನ್ಮಯ ರೂಪ ಏಕಾಂತವಾಸ ಐಂಗರ ತನಯ.
ಸರ್, ಮಣಿಕಂಠ ಸೇವಾ ಸಮಿತಿ ಇಪ್ಪತ್ತಾರನೇ ಮಂಡಲ ವಿಳಕು ಮಹೋತ್ಸವ. ಬಿಲೇಕಳ್ಳಿ ಗ್ರಾಮಸ್ಥರು ಮತ್ತು ಹುಳಿಮಾವು, ಹರಿಕೆರೆ, ಜ್ಞಾನಪ್ಪನಹಳ್ಳಿ, ದೇವರ ಚಕ್ರಳ್ಳಿ ಗ್ರಾಮಸ್ಥರು ಸಪೋರ್ಟಿಂದ ಭಾರಿ ಗ್ರ್ಯಾಂಡಾಗಿ ಮಂಡಲ ವಿಳಕು ಮಹೋತ್ಸವ ಮಾಡಿಸ್ತಾ ಇದ್ದೀವಿ. ಮಹಾ ಅನ್ನದಾನ ಮಾಡ್ತಾ ಇದ್ದೀವಿ ಸರ್ ಇಪ್ಪತ್ತಾರು ವರ್ಷದಿಂದ. ಇವತ್ತು ಮೊನ್ನೆ ಇಪ್ಪತ್ತೈದನೇ ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಹತ್ತು ಸಾವಿರ ಜನಕ್ಕೆ ಅನ್ನದಾನ ಮಾಡಿದ್ದೀವಿ. ಕಾರ್ಯಕ್ರಮ ಬೆಳಿಗ್ಗೆ ಐದು ಗಂಟೆಯಿಂದ ಗಣಪತಿ ಹೋಮ, ಅಷ್ಟಾಭಿಷೇಕ, ಅಯ್ಯಪ್ಪನಿಗೆ ಗೀ ಅಭಿಷೇಕ ಎಲ್ಲ ಮಾಡ್ತಾಯಿದ್ದೀವಿ, ಪುಷ್ಪಾಭಿಷೇಕ ಎಲ್ಲ ಮಾಡ್ತಾಯಿದ್ದೀವಿ.
ಎಲ್ಲರಿಗೂ ನಾವು ಶ್ರೀ ಮಣಿಕಂಠ ಸೇವಾ ಸಮಿತಿಯಿಂದ ನಾವು ಕಳೆದ ಇಪ್ಪತ್ತಾರು ವರ್ಷದಿಂದ ಈ ಮಂಡಲ ಮಹೋತ್ಸವ ಹೋಸ್ಟ್ ಮಾಡ್ತಾ ಇದ್ದೀವಿ.
ನಮ್ಮಲ್ಲಿ ಜಾತಿ, ಮತ, ಭಾಷೆ ಯಾವುದು ಭಾವ ವ್ಯತ್ಯಾಸ ಇಲ್ಲ. ಎಲ್ಲರೂ ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ್ ಎಲ್ಲರಿಗೂ ಶ್ರೀ ಮಣಿಕಂಠ ಸೇವಾ ಸಮಿತಿಯಲ್ಲಿ ಮೆಂಬರ್ಶಿಪ್ಗೆ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಆ ಥರ ಜನನೂ ಇದ್ದಾರೆ ನಮ್ಮ ಜೊತೆಯಲ್ಲಿ. ನಾವೆಲ್ಲರೂ ಕೂಡಿ ಒಂದೇ ಒಂದು ಇದು ಅಯ್ಯಪ್ಪ ಸೇವಾ ಸಂಘ ಅಂತ ನಾವು ಇದು ಮಾ ಈ ಮೆರವಣಿಗೆಗೆ ನಾವು ಇನಾಗ್ರೇಷನಿಂದ ಇಪ್ಪತ್ತಾರು ವರ್ಷದಿಂದ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಸೋಷಿಯಲ್ ವರ್ಕ್ ಅಂತ ಮಾಡ್ತೀವಿ. ಆಮೇಲೆ ಹಬ್ಬಗಳು ಬಂದರೆ ನಾವು ನಮ್ಮ ಯೂತ್ ವಿಂಗ್ ಅಂತ ನಮಗೊಂದು ದೊಡ್ಡ ದೊಡ್ಡದಾಗಿ ಹೇಳ್ಬೇಕಂದ್ರೆ ಅವ್ರ ಬಗ್ಗೆನೇ ಹೇಳಬೇಕು. ಎಲ್ಲದರಲ್ಲೂ ನಮ್ಮ ಯೂತ್ ವಿಂಗಿಂದ ಸಪೋರ್ಟ್ ಇದೆ ನಮಗೆ. ಆ ಹುಡುಗರು ನಾವು ಯಾವುದೇ ಹಬ್ಬ ಬಂದರೆ ನಮ್ಮ ಮನೆಗಳಲ್ಲಿ ಊಟ ಆಗೋಕ್ಕಿಂತ ಮುಂಚೆ ಆರ್ಫನೇಜು, ಆಮೇಲೆ ಓಲ್ಡ್ ಏಜ್ ಹೋಮಿಗೆ ಹೋಗಿ ಅವರಿಗೆ ಊಟ ತಿನ್ನಿಸಿ ಮತ್ತೆ ಬಂದು ನಾವು ಊಟ ಮಾಡೋರು. ಆ ಥರ ಹಬ್ಬಗಳಿಗೆ ಅವರಿಗೆ ಸಹಾಯ ಮಾಡ್ತಾಯಿದ್ದೀವಿ. ಆಮೇಲೆ ಯಾವುದಾದ್ರೂ ಒಂದು ಮೆಂಬರ್ಗೆ, ಪೂರ್ ಮೆಂಬರ್ಗೆ ಏನಾದರೂ ಒಂದು ಕಷ್ಟ ಸಮಯ ಬಂದರೆ ನಮ್ಮ ಸಮಿತಿಯಿಂದ ಇಮ್ಮಿಡಿಯೇಟಾಗಿ ಒಂದು ಫಂಡ್ ರಿಲೀಸ್ ಮಾಡೋದಿದೆ, ಅದು ಕೊಡ್ತೀರಿ. ಆಮೇಲೆ ನಾವೆಲ್ಲರೂ ಒಗ್ಗಟ್ಟಾಗಿ ಯಾರಿಗೆ ಏನೇ ಒಂದು ಅವಶ್ಯಕತೆ ನಮ್ಮಿಂದ ಇದ್ದರೆ ಒಗ್ಗಟ್ಟಾಗಿ ಹೋಗಿ ನಾವು ಅವರಿಗೆ ಸಹಾಯ ಮಾಡ್ತಾಯಿದ್ದೀವಿ. ಅದರಿಂದ ನಮಗೆ ತುಂಬ ಸಂತೋಷ. ಈ ಮಣಿಕಂಠ ಸೇವಾ ಸಮಿತಿಯಲ್ಲಿ ಒಂದು ಮೆಂಬರ್ ಆಗಿರೋದಕ್ಕೆ ನನಗೆ ತುಂಬ ಸಂತೋಷ. ನೀವು ಹೆಚ್ಚಿನ ಜನವಾಗಿ ಬಂದು ನಮ್ಮ ಸಮಿತಿಯಲ್ಲಿ ಸೇರಿ ನಮ್ಮ ಜೊತೆಗೆ ಇದರಲ್ಲಿ ಭಾಗವಹಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಶರಣಮಯ್ಯಪ್ಪ. ಬೆನ್ನಾರಘಟ್ಟ ರಸ್ತೆಯಲ್ಲಿರುವ ಬಿಲೇಕಹಳ್ಳಿಯಲ್ಲಿ ಆಸ್ಥಾನವಾಗಿರುವ ಶ್ರೀ ಮಣಿಕಂಠ ಸೇವಾ ಸಮಿತಿ ಕಳೆದ ಇಪ್ಪತ್ತಾರು ವರ್ಷದಿಂದ ನಾವು ಸ ಮಂಡಲ ಬೆಳಕು ಮಹೋತ್ಸವವನ್ನು ಮಾಡ್ತಾಯಿದ್ದೀವಿ. ಈ ವರ್ಷ ನಡೀತಾ ಇರೋದು ಇಪ್ಪತ್ತಾರನೇ ವರ್ಷದ ಮಂಡಲ ಮಹೋತ್ಸವ. ಸುಂದರರಾಮ್ ಶೆಟ್ಟಿ ನಗರ್ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾವು ನಿನ್ನೆ ಬಂದು ಒಂದು ಹತ್ತು ಸಾವಿರ ಜನಗಷ್ಟು ಅನ್ನದಾನ ಮಾಡಿದ್ದೀವಿ. ಇವತ್ತು ಬ ನಡೀತಾ ಇರೋದು ಮೆರವಣಿಗೆ ನಡೀತಾ ಇದೆ. ಮೆರವಣಿಗೆಯಲ್ಲಿ ನಾವು ಎಲ್ಲ ಭಕ್ತಾದಿಗಳು ಮತ್ತು ದೀಪದ ಅಲಂಕಾರಗಳು ಮಾಡಿಕೊಂಡು ನಾವು ಆಚರಿಸ್ತಾ ಇದ್ದೀವಿ. ಇಪ್ಪತ್ತಾರನೇ ವರ್ಷದ ಯಕ್ಷಗಾನ ಮತ್ತು ಎಲ್ಲ ಕಾರ್ಯಕ್ರಮಗಳು ಇರ್ತೀವಿ. ಎಲ್ಲ ಭಕ್ತಾದಿಗಳು ನಮ್ಮ ಸುತ್ತಮುತ್ತ ಇರೋ ಊರ ಊರವರೆಲ್ಲ ಊರವರದ್ದು ಸ ಒಳ್ಳೆ ಸಪೋರ್ಟಿಂದ ನಾವು ಇದನ್ನು ಇಪ್ಪತ್ತಾರನೇ ವರ್ಷ ನಡೆಸ್ಕೊಂಡು ಹೋಗ್ತಾ ಇರೋದು. ನಾವು ಉದ್ದೇಶ ಅಂದರೆ ನಾವು ನಮ್ಮ ಮಂಡಲ ಬೆಳಕು ಮಹೋತ್ಸವನ ಶಬರಿಮಲೆಯಲ್ಲಿ ಇವತ್ತು ವಿಶೇಷ ಪೂಜೆ ನಿಮಗೆಲ್ಲ ಗೊತ್ತು. ಆ ಅದೇ ದಿವಸ ನಾವು ಇಲ್ಲಿ ಆಚರಣೆ ಮಾಡ್ತೀವಿ. ಮತ್ತು ನಾವೆಲ್ಲ ಸೋಷಿಯಲ್ ವರ್ಕ್ ಕೂಡ ಮಾಡ್ತಾಯಿದ್ದೀವಿ, ಚಿಕಿತ್ಸಾ ಸಹಾಯವನ್ನು ಮಾಡ್ತೀವಿ. ಅಂಥ ಕೆಲಸ ಎಲ್ಲ ನಾವು ಶ್ರೀ ಮಣಿಕಂಠ ಸೇವಾ ಸಮಿತಿ ವತಿಯಿಂದ ಮಾಡ್ತಾಯಿದ್ದೀವಿ.
ಅದಕ್ಕೋಸ್ ಅದಕ್ಕಿಂತ ನಮ್ಮ ಸಪೋರ್ಟು ಈ ಜನ ಜಾಸ್ತಿ ಕೊಡ್ತಾ ಇರೋದು. ಈ ರೋಡು ಎಲ್ಲರಿಗೂ ಗೊತ್ತಿದೆ, ಇಷ್ಟು ಟ್ರಾಫಿಕ್ ಜಾಮ್ ಇದೆ ಅಂದಲೂ ಈ ಮೆರವಣಿಗೆ ನಡೆ ಮಾಡೋಕ್ಕೆ ಈ ಜನದ್ದು ಫುಲ್ಲು ಸಪೋರ್ಟು. ಇಪ್ಪತ್ತಾರು ವರ್ಷದಿಂದ ಮುಂಚೆ ನಾವು ಮಾಡೋ ಟೈಮಲ್ಲಿ ಇಷ್ಟು ಟ್ರಾಫಿಕ್ ಇತ್ತಿಲ್ಲ, ಈಗ ಎಲ್ಲ ನಡ್ಕೊಂಡು ಜನ ನಮ್ಗೆ ಸಪೋರ್ಟ್ ಮಾಡ್ತಾರೆ, ಅದಕ್ಕೆ ಖುಷಿ ಆಗ್ತಾಯಿದೆ. ಎಲ್ಲರಿಗೂ ಸೇವೆನೂ ಮಾಡ್ತಾ ಇದೆ, ಯಾರ್ದು ಅಂತ ಇದಿಲ್ಲ. ನಮ್ಮ ಹತ್ರ ಲೆಟ್ರುಗಳು ಇಲ್ಲ ಅಂತ ಏನೋ ಸಪೋರ್ಟ್ ಕೊಟ್ಟೆ ಯಾರ್ದು ಅಂತ ಸಪೋರ್ಟ್ ಜೊತೆಯಲ್ಲಿ ಬರೋರ್ಗೂ ನಾವು ಮಾಡ್ತಾರೆ. ಮಕ್ಕಳ ಓದೋಕ್ಕೆ, ಆಮೇಲೆ ನೈ ನೈಟ್ ಏನೋ ಆಕ್ಸಿಡೆಂಟ್ ಆಗಿದೆ, ಬ್ಲಡ್ ಬೇಕಾಯಿತು, ಹಾಸ್ಪಿಟಲ್ ಕೇಸ್ ಬಂತೆ, ನಮ್ಮ ಹುಡುಗರು ಯೂತ್ ಹುಡುಗರು ಅವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಸಂಘಟನೆಯಲ್ಲಿ ಬಂದು ಆರು ಜನ ಮ್ಯಾನೇಜಿಂಗ್ ಕಮಿಟಿ, ಇಪ್ಪತ್ತೊಂದು ಇಪ್ಪತ್ತ್ಮೂರು ಜನ ಎಕ್ಸಿಕ್ಯೂಟಿವ್ ಮೆಂಬರ್ಸ್, ಅದಕ್ಕಿಂತ ದೊಡ್ಡ ಯೂತ್ ವಿಂಗು, ಆಮೇಲೆ ಲೇಡೀಸ್ ವಿಂಗು. ಲೇಡೀಸ್ ವಿಂಗಿಂದ ಮುಂದೆ ಬಂದು ಈ ತಾಳ ಎಲ್ಲದಕ್ಕೆ ಹೆಂಗೆ ಒಂದು ಇನ್ನೂರು ಇನ್ನೂರೈವತ್ತು ಜನ ಮೇಲೆ ಈಗ ದೇವಸ್ಥಾನ ಹತ್ರ ಹೋಗೋ ಟೈಮಲ್ಲಿ ಜಾಸ್ತಿ ಆಗೋಗ್ಬಿಡ್ತಾರೆ. ಇದೊಂದು ಇದೊಂದು ಮಾಡೋಕ್ಕೆ ಸ್ವಾಮಿ ನಮಗೊಂದು ಇದು ಕೊಟ್ಟಿದೆಯಲ್ಲ, ಅದೇ ದೊಡ್ಡ ಪುಣ್ಯ. ಸ್ವಾಮಿ ಶರಣಯ್ಯಪ್ಪ.
ಇದು ನಮ್ಮ ಮಂಡಲ ಬೆಳಕು ಇಪ್ಪತ್ತಾರನೇ ವರ್ಷದ ಮಂಡಲ ಬೆಳಕು ನಡೀತಾ ಇದೆ. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಾವು ಊರವರ ಎಲ್ಲ ಊರವರು ನಮಗೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಎಲ್ಲ ಸರ್ಕಾರಿ ಅಧಿಕಾರಿಗಳು, ಬಿ ಬಿ ಎಂ ಪಿ ಸಮೇತ ಎಲ್ಲರೂ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಇವ ಈ ಥರ ನಮ್ಮ ಊರವರ ಸಹಕಾರದಿಂದ ನಾವು ಇಷ್ಟು ಇಪ್ಪತ್ತಾರನೇ ವರ್ಷ ಅತಿ ಗಂಭೀರವಾಗಿ ಒಂದೊಂದು ವರ್ಷ ಹೋದಂಗೆ ನಾವು ಅತಿ ಗಂಭೀರವಾಗಿ ನಮ್ಮ ಪ್ರೋಗ್ರಾಮ್ಗಳು ಮಾಡ್ತಾಯಿದ್ದೀವಿ. ನಮ್ಮದು ಮೇಯ್ನ್ ಉದ್ದೇಶ ಅಂದರೆ ನಾವು ಸ್ಟಾರ್ಟ್ ಮಾಡಿದಾಗಲೇ ಒಂದು ಸಣ್ಣ ಭಜನಾ ಮಂಡಳಿ ಅಂತ ಸ್ಟಾರ್ಟ್ ಮಾಡಿ ಊರವರೆಲ್ಲ ಸಹಾಯದಿಂದ ನಾವು ಇಷ್ಟು ಇವಾಗ ಇಷ್ಟು ಗಂಭೀರ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ ನಾವು. ಆಮೇಲೆ ಒಂದೊಂದು ಮನೆಯವರು ಕೂಡ ನಮಗೆ ಒಂದೊಂದು ಅವರಿಂದ ಎಷ್ಟು ಆಗುತ್ತೆ ಅಷ್ಟು ಧನ ಸಹಾಯ ಮಾಡ್ತಾರೆ, ನಮ್ಮನ್ನು ಸ ಮೋರಲ್ ಸಪೋರ್ಟ್ ಮಾಡ್ತಾರೆ, ಎಕನಾಮಿಕಲ್ ಸಪೋರ್ಟ್ ಮಾಡ್ತಾರೆ. ಎಲ್ಲ ರೀತಿಯಿಂದ ಅವರ ಸಪೋರ್ಟಿಂದನೇ ನಾವು ಇಷ್ಟು ಇದು ಮಾಡ್ತಾ ಇರೋದು. ಅದನ್ನು ಎಲ್ಲರಿಗೂ ನಾವು ಕೃತಜ್ಞತೆ ಈ ಮೂಲಕ ಸಲ್ಲಿಸ್ತಾ ಇದ್ದೀವಿ.